ನಮಸ್ಕಾರ ಎಲ್ಲ ರೈತರಿಗೂ. ತಮಿಳುನಾಡಲ್ಲಿ ಒಂದು ನರ್ಸರಿ ಇದೆ. ಆ ನರ್ಸರಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ದಯವಿಟ್ಟು ಈ ವಿಡಿಯೋ ಕೊನೆ ತನಕ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕೆಳಗಡೆ ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಈಗ ಬನ್ನಿ, ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ತಮಿಳುನಾಡಲ್ಲಿ ಇದು ಗೋಪಿ ಅನ್ನೋ ನರ್ಸರಿ ಇದು. ಈ ನರ್ಸರಿಯಲ್ಲಿ ವಿಶೇಷ ಏನಂದರೆ ಕೋಸು, ಗಡ್ಡೆ ಕೋಸು, ಎಲೆಕೋಸು ಯಾವ ತಳಿ ಇದೆ ಅಂತ ಸಂಪೂರ್ಣ ಮಾಹಿತಿ ಕೊಡ್ತಾರೆ. ಹಾಗೆ ಚೆಂಡು ಹೂವು, ಬೀನ್ಸು ಮತ್ತು ಹಸಿಮೆಣಸಿಕಾಯಿ, ಬದನೆಕಾಯಿ, ಇನ್ನೂ ಅನೇಕ ತರಕಾರಿ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಈ ನರ್ಸರಿಯಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಎನಿ ಟೈಮ್ ಗಡ್ಡೆಕೋಸು, ಹೂಕೋಸು ಸಿಗುತ್ತೆ. ಯಾವ ಟೈಮಲ್ಲೂ ಬಂದರೂ ಹಾಕಿ ಇಕ್ಕಿರ್ತಾರೆ, ಬಂದು ತಗೊಂಡು ಹೋಗ್ಬೋದು ನೀವು ಎನಿ ಟೈಮ್. ಇನ್ನೊಂದು ಆಪ್ಷನ್ ಅಂದರೆ ಬೆಳಗ್ಗೆ ಫೋನ್ ಮಾಡಿ ಅವ್ರಿಗೆ ಆರ್ಡರ್ ಮಾಡಿದರೆ ಸಂಜೆ ಒಳಗಡೆ ಅವರೇ ಡೆಲಿವರಿ ಕೊಡ್ತಾರೆ. ಅದೊಂದು ಬೆಸ್ಟ್ ಆಪ್ಷನ್ನು. ಎಲ್ಲಿಗಾದ್ರೂ ಪರವಾಗಿಲ್ಲ, ಅವರೇ ಓನಾಗಿ ಡೆಲಿವರಿ ಕೊಡ್ತಾರೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನೀವು ಯೂಟ್ಯೂಬಿಂದ ಈ ವಿಡಿಯೋ ನೋಡ್ತಾ ಇದ್ದರೆ ಇಲ್ಲಿ ಕೆಳಗೆ ಲಾಂಗ್ ವಿಡಿಯೋ ಬರುತ್ತೆ, ದಯವಿಟ್ಟು ಚೆಕ್ ಮಾಡಿ. ನೀವೇನಾದರೂ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಯೂಟ್ಯೂಬ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿಂದ ಹೋಗಿ ಕ್ಲಿಕ್ ಮಾಡಿ, ಅದರಲ್ಲಿ ಚಾನಲ್ ಇದು ಚೆಕ್ ಮಾಡಿ. ಫೇಸ್ಬುಕ್ಕಿಂದ ಯಾರು ನೋಡಿದ್ರೆ ಫೇಸ್ಬುಕ್ಕಲ್ಲಿ ಫುಲ್ ವಿಡಿಯೋ ಅಪ್ಲೋಡ್ ಆಗಿದೆ. ನಿಮಗೆ ಅಲ್ಲಿ ಸಿಗಿಲ್ಲ ಅಂದರೆ ಯೂಟ್ಯೂಬಲ್ಲಿ ಪುಟ್ಟ ವ್ಲಾಗ್ಸ್ ಅಂತ ಸರ್ಚ್ ಮಾಡಿ, ಸಿಗುತ್ತೆ. ದಯವಿಟ್ಟು ಈ ವಿಡಿಯೋ ಒಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋ ಹತ್ರ ಶೇರ್ ಮಾಡಿ, ಫಾಲೋ ಮಾಡಿ.